ನಮಸ್ಕಾರ ಎಲ್ಲರಿಗೂ, ನಾನು ಲಕ್ಷ್ಮಿ. ಹಲಸಿನಹಣ್ಣು ಅಂದ್ರೆ ಯಾರಿಗಿಷ್ಟ ಇಲ್ಲ? ಚಿಕ್ಕವರಿಂದ ಹಿಡಿದು ವಯಸ್ಸಾದವ್ರ ತನಕನೂ ಹಲಸಿನಹಣ್ಣು ಅಂದ್ರೆ ತುಂಬಾ ಇಷ್ಟ ಇರುತ್ತೆ. ನನ್ಗಂತೂ ಈ ಹಲಸಿನಹಣ್ಣು ಅಂದ್ರೆ ತುಂಬಾ ಇಷ್ಟ. ನಾನಿವತ್ತು ಆ, ಹಲಸಿನಹಣ್ಣು ಇಷ್ಟ ಅಂತಾನೆ ಹಲಸಿನ ಮೇಳ ನಡೀತಾ ಇದೆ ಮೈಸೂರಲ್ಲಿ. ನಂಜರಾಜ್ ಬಹದ್ದೂರ್ ಚೌಲ್ಟ್ರಿಲಿ ಹಲಸಿನ ಮೇಳ ನಡೀತಿದೆ, ಇಲ್ಲಿ ಬಂದಿದ್ದೀನಿ. ನಾನ್ ನಿಮ್ಗೆ ವಿಡಿಯೋದಲ್ಲಿ ತೋರಿಸ್ತೀನಿ ಇಲ್ಲಿ ಏನೇನೆಲ್ಲ ಸಿಗತ್ತೆ, ಎಷ್ಟು ತರ ಹಲಸಿನಹಣ್ಣು ಸಿಗತ್ತೆ, ಹಲಸಿನಹಣ್ಣಲ್ಲಿ ಏನೇನು ಉತ್ಪನ್ನ ಮಾಡಿದ್ದಾರೆ, ಅದನ್ನೆಲ್ಲ ನಾನ್ ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇವತ್ತು ಮತ್ತೆ ನಾಳೆ ಅಂದ್ರೆ ಮೇ ಮೂರು ಮತ್ತೆ ನಾಲ್ಕು ಈ ಚೌಲ್ಟ್ರಿಲಿ ಹಲಸಿನ ಮೇಳ ನಡೀತಾ ಇದೆ. ಎಲ್ಲರೂ ಆದ್ರೆ ಬನ್ನಿ. ಇಲ್ಲಿ ಒಳಗಡೆ ಬರ್ತಿದ್ದಂಗೆ ನೋಡಿ ಎಷ್ಟೊಂದ್ ಹಲಸಿನ ಹಣ್ಣು ಬಿಡಿಸಿ ಇಡ್ತಾ ಇದ್ದಾರೆ. ಇದನ್ನೆಲ್ಲ ತೊಳೆನೂ ಕೊಡ್ತಾರೆ, ಇಲ್ಲ ಅಂತಂದ್ರೆ ಉಂಡೆ ಹಣ್ಣನ್ನು ತಗೊಂಡ್ ಹೋಗ್ಬೋದು. ನೋಡಿ ಎಷ್ಟು ತರ ಹಲ್ಸ ಹಲಸಿನ ಹಣ್ಣಿದೆ ಅಂತ ತೋರಿಸ್ತೀನಿ. ಎಷ್ಟು ತರ. ಇದು ಶಂಕರ ಹಲಸು ಅಂತ ಇಲ್ಲಿ ತುಂಬಾ ಗಿಡಗಳನ್ನ ಇಟ್ಟಿದ್ದಾರೆ. ಸರ್, ಎಷ್ಟು ಒಂದ್ ಗಿಡಕ್ಕೆ? ಟೂ ಫಿಫ್ಟಿನಾ? ಯಾವ್ಯಾವ ತರ ಇದೆ?
ಶಂಕರ ಓನ್ಲಿ ಒಂದೇ
ಇನ್ನೊಂದು
ಒಂದೇ ವೆರೈಟಿ.
ಡೀಪ್ ರೆಡ್ ವೆರೈಟಿ ಇದು.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಲೈಕೋಪಿನ್ ಕಂಟೆಂಟ್ ತುಂಬಾ ಜಾಸ್ತಿ ಇದೆ.
ಹಾ
ಅಂದ್ರೆ ನಮ್ಮ I H R ಅವರು ಸರ್ಟಿಫೈ ಮಾಡಿ ಗುರುತಿಸಿ ವೆರೈಟಿನ ರಿಲೀಸ್ ಮಾಡಿದ್ದಾರೆ.
ಹಾ. ಹಾ.
Four fifty.
Sir ನಮಸ್ತೆ. ಸರ್, ಎಷ್ಟು ತರ ಗಿಡಗಳು ಸಿಗತ್ತೆ ನಿಮ್ಮಲ್ಲಿ?
ನಮ್ಮಲ್ಲಿ ಒಂದು ಐದು ವೆರೈಟಿ ಗಿಡ ಇದೆ.
ಹಾ.
ಏನು ಈ ಒಂದು ಸಹಜ ಸಮೃದ್ಧ ಬಳಗದವರು ಮಾಡಿರುವಂತ ಈ ಹಲಸು ಮೇಳ ನಂಜರಾಜ ಬಹದ್ದೂರ್ ಛತ್ರ ಮೈಸೂರಿನಲ್ಲಿ ನಡೀತಾ ಇದೆ.
ಹಾ. ಹೌದು.
ಇದರಲ್ಲಿ ನಮ್ದು ಮೇನ್ ಬ್ರ್ಯಾಂಡ್ ಸಿದ್ದು ಹಲಸು ಇದೆ, ಕಾಪರ್ ರೆಡ್.
ಹಾ.
ಸಿಂಧೂರ ಇದೆ, ಕಾಪರ್ ರೆಡ್ ವೆರೈಟಿ.
ಹಾ.
ಆಲ್ ಸೀಸನ್ ವಿಯೆಟ್ನಾಂ ಅರ್ಲಿ ಇದೆ.
ಹಾ.
ಗಂಬ್ಲೆಸ್, ಸಂಪಾಡಿ ಗಂಬ್ಲೆಸ್ ಅಂತ ವೈಟ್ ಇದೆ.
ವೈಟ್ ಅದು ಶುಗರ್ ಶುಗರ್ ಲೆಸ್ ಅದು ವೈಟ್.
ಹಾ, ಆ, ಮಾಮೂಲಿ ಇರುತ್ತೆ, ನಾರ್ಮಲ್ ಇದಿರುತ್ತೆ, ಆ, ರುಚಿ ಇರುತ್ತೆ.
ಹಾ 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 ಹಾ
ಈ ರೀತಿ ಒಂದು ಐದರಿಂದ ಆರು ವೆರೈಟಿ ನಾವು ಲಾಸ್ಟ್ ಮೂರು ವರ್ಷದಿಂದ ರೆಗ್ಯುಲರ್ ಬರ್ತಾ ಇದೀವಿ.
ಹಾ. ಹಾ
ಮೈಸೂರಿನಲ್ಲಿ ಇದು ಮೂರನೇ ಸಲ ನಾವು ಬರ್ತಾ ಇರೋದು.
ಹಾ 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 ಸರ್, ಇದು ಇಲ್ಲಿದೆಯಲ್ಲ, ಆ ಯಾವ್ದದು ಸಿಂಧೂರ ಜಾಕ್ ಅಂತ, ಅದು ಹನ್ನೆರಡು ಕೆಜಿ ಫೋರ್ ಇಯರ್ಸ್ ರೆಡ್ ಅಂದ್ರೆ ಏನು ಸರ್ ಅದು?
ಹ್ಮ್. ಸಿಂಧೂರ, ಹ. ನಾಲ್ಕನೇ ವರ್ಷಕ್ಕೆ ಅದು ಈಲ್ಡ್ ಬರ ಅಂತದ್ದು, ಆ, ಬೆಳೆ ಬರ ಅಂತದ್ದು ನಾಲ್ಕನೇ ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾ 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 ನಾಲ್ಕನೇ ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ.
ಹನ್ನೆರಡು ಕೆಜಿ ಹಣ್ಣಿನ ತೂಕ, ಪ್ರತಿ ಹಣ್ಣಿನ ತೂಕ ಹನ್ನೆರಡು ಕೆಜಿ ಬರುತ್ತೆ.
ಹಾ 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 ಹನ್ನೆರಡು ಕೆಜಿ.
ಹಾ, ಇದು ವಿಯೆಟ್ನಾಮ್.
ಹಾ. ಹ್ಮ್ ಹ್ಮ್
ಎರಡರಿಂದ ಮೂರನೇ ವರ್ಷಕ್ಕೆ ತುಂಬಾ ಚಿಕ್ಕ ಸಮಯದಲ್ಲಿ ಬಿಡುವಂತ ಒಂದು ಶಕ್ತಿ ಇದೆ.
ಹಾ.
ಅದು ವರ್ಷದಲ್ಲಿ ಸುಮಾರು ಹತ್ತು ತಿಂಗಳು ಫ್ರೂಟ್ ಇದ್ದೇ ಇರುತ್ತೆ ರೀ.
ಹಾ ಹಾ ಹಾ
ಅದನ್ನ ಆಲ್ ಸೀಸನ್, ವಿಯೆಟ್ನಾಮ್ ಅಲ್ಲಿ ಆಲ್ ಸೀಸನ್ ಅಂತೀವಿ.
ಅಂತ ಸರಿ ಸರ್, ಇದು ಗಿಡ ಎಲ್ಲ ನೋಡಕ್ ಒಂದೇ ತರ ಇರುತ್ತೆ, ನಿಮ್ಗ್ ಹೆಂಗ್ ಗೊತ್ತಾಗತ್ತೆ ಸರ್ ಅದು?
ಇಲ್ಲ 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 ಹಂಗಲ್ಲ, ಒಂದೇ ತರ ಇರಲ್ರ.
ಹಾ.
ಎಲ್ಲ ಲೀಫ್ ಇದು ಬಹಳ ಸಾಫ್ಟ್ ಇದೆ.
ಹಾ ಹಾ ಹಾ
ಇದು ಅಗಲ ಇರುತ್ತೆ ಕುದುರೆ ಇದು ಇದ್ದಂಗೆ.
ಹಾ ಅದ್ರಿಂದ ನಿಮ್ಗೆ ಯಾವ ಜಾತಿ ಇದೆ ಅಂತ ಗೊತ್ತಾಗತ್ತೆ.
ಆಮೇಲೆ ಇದು ಒಂದು ಗಮ್ಲೆಸ್, ಆ ತುಂಬಾ ಚಿಕ್ಕ ಚಿಕ್ಕ ಎಲೆ ಇರುತ್ತೆ.
ಹ್ಮ್ ಹಾ ಹಾ ಹಾ
ನೋಡಿ ಸಿದ್ದು ನೋಡಿ, ಈಗ ನೀವು ಸಿದ್ದು ನೋಡಿ ಅಂದ್ರೆ ಪ್ರತಿ ಈ ಎಲೆನೂ ಕೂಡ ಲೀಫ್ ಬ್ಯಾಕ್ ಸೈಡ್ ಫೋಲ್ಡ್ ಆಗಿರುತ್ತೆ.
ಹಾ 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 ಹಾ
ಇದು ಇದು ಬಿಹೇವಿಯರ್ ಸಿದ್ದು ಅಂತ. ಇದು ಒಂದೊಂದು ವೆರೈಟಿಗೂ ಒಂದೊಂದ್ ತರ ಡಿಫ್ರೆಂಟ್ ಕ್ಯಾರೆಕ್ಟರ್ ಇರುತ್ತೆ ಎಲೆ.
ಹಾ. ಹಾ
ಗಿಡ ನೋಡಿದ್ರೆ ಗೊತ್ತಾಗುತ್ತೆ ಯಾವ ವೆರೈಟಿ ಅಂತ.
ಆ, ಅದೇ ನಮ್ಗೆ ನಮಗ್ ಗೊತ್ತಾಗಲ್ಲ, ಅದಕ್ಕೆ ಕೇಳಿದ್ವಿ.
ಹಾ
ಸರಿ ಸರಿ, ಎಷ್ಟಾಗತ್ತೆ ಒಂದೊಂದು ಗಿಡಕ್ಕೆ ಸರ್?
ಇನ್ನೂರ ಐವತ್ತಾಗುತ್ತೆ.
ಯಾವ್ದ್ ತಗೊಂಡ್ರು ಇನ್ನೂರ ಐವತ್ತು.
ಇನ್ನೂರ ಐವತ್ತು.
ಸರಿ ಸರ್, ಆಯ್ತು. ಹ್ಮ್ thank you sir, thank you.
ಆಯ್ತು, ಒಳ್ಳೇದು. Thank you, thank you.
ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ, ಬನ್ನಿ ಏನೇನ್ ಸಿಗತ್ತೆ ಅಂತ ನೋಡೋಣ. ಹೋದ್ಸಲ ಕಾಳ್ ಮೇಳದಲ್ಲಿ ಇತ್ತಲ್ಲ, ಅದೇ ತರ ಇಲ್ಲಿ ತುಂಬಾ ಗಿಡಗಳು ಇಟ್ಟಿದ್ದಾರೆ. ಹಲ್ಸಲ್ದೇನೆ ಬೇರೆ ತಳಿ ಗಿಡಗಳನ್ನು ಇಟ್ಟಿದ್ದಾರೆ ಇಲ್ಲಿ. ನೋಡಿ, ಇಲ್ಲಿ ಬಿಡ್ಸಿರೋ ಹಲ್ಸು ಸಿಗತ್ತೆ, ಜೊತೆಗೆ ದೊಡ್ಡದು ಸಿಗತ್ತೆ. ಕೇಸರಿ ಹಲಸು ಅಥವಾ ಶಂಕರ ಹಲಸು ಅನ್ನೋದು ಇಲ್ಲಿ ಸಿಗತ್ತೆ. ಇಲ್ಲಿ ಒಳಗಡೆ ಬಂದಿದ್ದೀನಿ ಇವಾಗ. ತುಂಬಾ ಜನ ಹಲಸಿಂದು ಹಾಕೊಂಡಿದ್ದಾರೆ. ಹಲಸಿನಣ್ಣು ಜೊತೆಗೆ ಇನ್ನುವೇ ಬೇರೆ ಬೇರೆ ಉತ್ಪನ್ನನೂ ಇದೆ. ಏನೇನಿದೆ ಅಂತ ಒಂದ್ಸಲ ನೋಡೋಣ. ಹೋದ್ಸಲ ಕಾಳ್ ಮೇಳದಲ್ಲಿ ಇದ್ದಂಗೆ ಇಲ್ಲಿ ಸಹಜ ಸೀಡ್ಸ್ ಅವ್ರದುವೆ ಸೀಡ್ಸ್ ಗಳೆಲ್ಲ ಇಟ್ಟಿದ್ದಾರೆ, ಬೀಜಗಳು, ಭತ್ತ, ಸಿರಿಧಾನ್ಯಗಳು ಇದೆಲ್ಲಾನು ಇಟ್ಟಿದ್ದಾರೆ. ಜೊತೆಗೆ ಬ್ಯಾಡಗಿ ಮೆಣಸಿನ್ಕಾಯಿ, ಶುಂಠಿ, ಇನ್ನು ಸುಮಾರು ತರದ್ದು ಬಿತ್ತನೆ ಬೀಜಗಳೆಲ್ಲ ಇಟ್ಟಿದ್ದಾರೆ. ಆರ್ಗ್ಯಾನಿಕ್ದು ಕಾಳುಗಳು, ಉದ್ದಿಂದು ಕಾಳು, ಮೆಂತ್ಯ, ಬೇಳೆ, ತುಗರಿ ಬೇಳೆ, ಹುಣಸೆ ಹಣ್ಣು, ಕಡಲೆ ಹಿಟ್ಟು ಸುಮಾರು ಇಟ್ಟಿದ್ದಾರೆ. ಹುಚ್ಚೆಳ್ಳು, ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಎಲ್ಲ. ತುಂಬಾ ಹಪ್ಪಳಗಳೆಲ್ಲ ಇಟ್ಟಿದ್ದಾರೆ. ಓಟ್ಸ್ದು, ಆಮೇಲೆ ನುಗ್ಗೆ ಸೊಪ್ಪುದು.
Banana flower, jack fruit seeds ನೋಡಿ, ಜಾಕ್ ಫ್ರೂಟ್ ಸೀಡ್ಸ್ ಇಂದ ಮಾಡಿರೋದು ಮಸಾಲಾ ರೊಟ್ಟಿ ಇದು. ಈ ತರದೆಲ್ಲ ಇಟ್ಟಿದ್ದಾರೆ. ಹೋದ್ಸಲ ಗಾಣದ ಎಣ್ಣೆ ಎಲ್ಲ ಇತ್ತಲ್ಲ, ಇದೆಲ್ಲ ಗಾಣದ ಎಣ್ಣೆಗಳೆಲ್ಲ ಇದೆ. ಸರ್ ನಮಸ್ತೆ.
ನಮಸ್ತೆ.
ಆ ಸರ್ ಏನಿದೆಲ್ಲ?
ಮೇಡಮ್, ಇದೆಲ್ಲ ಸೋರೆಯಿಂದ ಮಾಡಿರುವಂತಹ ವಿವಿಧ ಆಕೃತಿಗಳು.
ಸೋರೆಕಾಯಿ.
ಸೋರೆಯಿಂದ, ಹೌದು, ಸೋರೆಕಾಯಿಯಿಂದ ಆದಂತಹ ವಿವಿಧ ಆಕೃತಿಗಳು ಬೇರೆ ಬೇರೆ ಡಿಸೈನ್ ಅಲ್ಲಿ ಇದಾವೆ.
ಸೋರೆ ಹಾ
ಬೇರೆ ಬೇರೆ ಗಾತ್ರದಲ್ಲಿ ಇರೋದನ್ನ ಆ ಗಾತ್ರ ತಕ್ಕಂಗೆ ವಿನ್ಯಾಸಗೊಳಿಸಿದ್ದಾರೆ.
ಹಾ ಈಗ ಇದಿಷ್ಟನ್ನು ಸೋರೆಕಾಯಿ.
ಹೌದು, ಅಷ್ಟು ಸೋರೆಕಾಯಿ.
ಸೊ ಸೋರೆಕಾಯಿ ಬಲ್ತೋದ್ಮೇಲೆ ನೀವು ಅದ್ರೊಳಗಡೆ ಇರೋದೆಲ್ಲ ತೆಗೆದ್ಬಿಟ್ಟು ಪೇಂಟ್ ಮಾಡಿದೀರಾ, ಮಾಡಿಲ್ವಾ?
ಹೌದು. ಇಲ್ಲ ಮೇಡಮ್, ಕೆಲವೊಂದಿಷ್ಟಕ್ಕೆ ಬೇಕಾದ್ರೆ ಪೇಂಟೆಡ್ ಅದು ಪರಿಸರ ಬಣ್ಣಗಳನ್ನ ಉಪಯೋಗಿಸಿದ್ವಿ ಇಲ್ಲಿ.
ಹಾ. ಹಾ.
ಇದನ್ನ ವ- ಇದ್ರಕ್ಕೆ ಒಂದು ಹಂತ ಹಂತ ಇರುತ್ತೆ, ಆ ಹಂತದ ಪ್ರಕಾರ ಒಣಗಿಸ್ಬೇಕು.
ಹಾ.
ನೀವು ಆ ಹದ ಬಿಟ್ಟು ಒಣಗ್ಸಕ್ ಆಗಲ್ಲ. ಅಂದ್ರೆ ಕಟಾವು ಹಸಿ ಇದ್ದಾಗಲೇ ಮಾಡ್ಕೊಂಡು ಮೂರ್ ತಿಂಗಳನ್ನು ಒಣಗಕ್ ಇಡ್ಬೇಕು.
ಹಾ. ಹಾ.
ಬಿಸಿಲಲ್ಲ, ನ್ಯಾಚುರಲ್ ಆಗಿ ಒಂದು ನೆರಳಲ್ಲಿ ಒಳಗಡೆ ಇಟ್ಟಿರ್ಬೇಕು.
ಹಾ.
ಆ ನೆರಳಲ್ಲೇ ಒಣಗ್ಬೇಕಿದು.
ಹಾ ಹಾ ಹಾ
ಒಣಗಿದಾಗ ಮಾತ್ರ ಈ ವುಡ್ ತರ ನೀವು ಒಂದು ಕ- ಇದು ಸಿಗುತ್ತೆ.
ಹಾ.
ಬಿಸಿಲು ಒಣಗಿಸಿದ್ರೆ ಕೊಳೆತೋಗೋ ಚಾನ್ಸ್ ಇರುತ್ತೆ, ಕೊಳೆದು ಬಿಡುತ್ತೆ ನಿಮ್ಗೆ, ಪುಡಿ ಪುಡಿ ಆಗುತ್ತೆ.
ಹಾ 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 ಹ್ಮ್ ಹ್ಮ್ ಹ್ಮ್
ಸೊ ಈ ತರ ಒಂದು ಒಣಗಿಸಿದಾಗ ನೀವು ಒಂದು ನ್ಯಾಚುರಲ್ ಈ ತರ ಒಂದು ವುಡ್ ಶೇಪಲ್ಲಿ ಸಿಗುತ್ತೆ ನಿಮ್ಗೆ.
ಹಾ.
ಏನಾಗಲ್ಲ.
ಉದ್ದ ಉದ್ದು ತರಾನೇ ಇಷ್ಟು ಗಟ್ಟಿ ಇರುತ್ತೆ.
ಆಗುತ್ತೆ.
ಹಾ
ನೀವು ನೋಡಿ, ಗಿಡ ಕಡ್ದು ಇಲ್ಲ ಮರಗಡೆ ಯಾವ್ದನ್ನೋ ಅರ್ದು ಈ ತರ ಒಂದು ಡಿಸೈನ್ ಮನೆ ಇಂಟೀರಿಯರ್ ಮಾಡೋಕ್ಕಿಂತ ಇದು ನ್ಯಾಚುರಲ್ ಆಗಿ ಪರಿಸರ ಕೊಟ್ಟಿದೆ. ಇದನ್ನ ಮಾಡೋರು ಕೂಡ ನಮ್ಮ ರೈತರ ಹೆಣ್ಮಕ್ಳೇ ಮಾಡ್ತಾರೆ.
ಹಾ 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 ಯಾವ ಊರಲ್ಲಿ ಸರ್ ಇದು?
ಇದನ್ನ ಬೀಜ, ಇದು ಮೂಲ ಇರೋದು ಮೈಸೂರಿಂದ, ಕೃಷಿ ಕಲಾ ಅಂತೇಳಿ ಸಹಜ ಫಾರ್ಮಿನ ಒಂದು ವಿಂಗ್ ಇದೆ ಇನ್ನೊಂದ್ ಕಡೆ.
ಹಾ ಹಾ. ಹಾ ಹಾ ಹಾ
ಈ ಕೃಷಿ ಕಲಾ ಇಲ್ಲಿ ಈಗ ಹುಬ್ಳಿಯಲ್ಲಿ ಆಗ್ತಿದೆ. ಹುಬ್ಳಿ ಹತ್ರದಲ್ಲೇ ಕುಂದಗೋಳ ತಾಲೂಕಿಂದ ನಮ್ಮ ಆ, ತಿಮ್ಮಾಪುರದಲ್ಲಿ ಇದೆ.
ಹಾ. ಹಾ
ತಿಮ್ಮಾಪುರ ನಿರಲ್ಗಿಯಲ್ಲಿ ಇದೆ.
ಹಾ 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 ಓಕೆ, ಇದು ಲೈಟ್ ಬೆಡ್ ಲೈಟ್ ತರ ಯೂಸ್ ಮಾಡ್ಕೋಬಹುದು.
ಅಲ್ಲಿ ರೈತರ ಹೆಣ್ಮಕ್ಳೇ ಇದನ್ನ ಮಾಡೋದು. ಹೌದು, ನೀವು ಬೆಡ್ ಲೈಟ್ ತರ ಯೂಸ್ ಮಾಡಿ, ಇಲ್ಲ ಝೆನ್ ತರ ಒಂಥರ ಮೆಡಿಟೇಷನ್ ಕುಂತಾಗ ಒಂದು ಮುಂದಿಟ್ಕೊಂಡು ಇದ್ಕೊಂಡು ಲೈಟ್ ಎಲ್ಲ ಆಫ್ ಮಾಡ್ಕೊಂಡು ಅದನ್ನ ಮೆಡಿಟೇಷನ್ ಮಾಡಿ ಬಹಳ ಚೆನ್ನಾಗಿ.
ಹಾ ಹಾ
ಕ್ಯಾಂಡಲ್ ಇಲ್ಲ ಮೇಡಮ್, ಕ್ಯಾಂಡಲ್ ಆಗಲ್ಲ.
ಸರ್ ಇದು
ಬಹಳ ಸಣ್ಣ ಗಿಟ್ಟ ಹಚ್ಚಬೇಕಾಗುತ್ತೆ ನೀವು ಕ್ಯಾಂಡಲ್ ಹಚ್ಚ.
ಸರ್ ಇದು ಹಾ
ಇದು ಅದರದ್ದೇ ಮೇಡಮ್. ಮೇಡಮ್, ಇದು ನಿಮ್ಗೆ ಹದಿನೈದು ನೂರು ರೂಪಾಯಿ ಎರಡುವೆ. ಇದು ನಿಮ್ಗೆ ಫೋರ್ಟೀನ್ ಹಂಡ್ರೆಡ್.
ಹ್ಮ್ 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 ಇದೆಲ್ಲ ಬಟ್ಲು ತರ ಯೂಸ್ ಮಾಡ್
ಇದು ತೌಸಂಡ್ ರುಪೀಸ್ ಬೀಳುತ್ತೆ ನಿಮ್ಗೆ.
ಇದು
ಆ, ಇದು ತ್ರೀ ಹಂಡ್ರೆಡ್ ರುಪೀಸ್ ಬೀಳುತ್ತೆ.
ಅಲ್ಲ, ಬಟ್ಲ ಇದು ಏನು?
ಇದು ಪೆನ್ ಸ್ಟ್ಯಾಂಡ್ ಮೇಡಮ್. ನಿಮ್ಗೆ ಶೋದಲ್ಲಾದ್ರೂ ಇದು ಮಾಡಿ.
ಪೆನ್ ಸ್ಟ್ಯಾಂಡ್. ಹಾ
ಇದು ನೋಡಿ ಯಾವ ತರ ಇದೆ ಎಲ್ಲ, ಈ ಡಿಸೈನ್ಸ್ ನೋಡಿ ಎಲ್ಲ ಎಷ್ಟು ಚೆನ್ನಾಗಿದೆ ಬಳ್ಳಿದು.
ಹಾ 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 ಹಾ
ಇದು ಪೆನ್ ಸ್ಟ್ಯಾಂಡ್ ಇರುತ್ತೆ.
ಹಾ ಹಾ
ಇದ್ರೊಳಗೆ ಬೇರೆ ಪೆನ್ ಸ್ಟ್ಯಾಂಡ್ ಇದೆ. ಇದು ನೋಡಿ, ಇದೊಂಥರ ಲುಕ್ ಇದೆ ಬೇರೆ, ತುಂಬಾ ಚೆನ್ನಾಗಿದೆ.
ಹಾ ಪೆನ್ ಸ್ಟ್ಯಾಂಡ್ ಓಕೆ.
ಇದು ಪೆನ್ ಸ್ಟ್ಯಾಂಡ್. ಅದ್ರೆಲ್ಲ ರಂಗಮಣಿ ಅಂತ, ಇದ್ರ ಹೆಸರು ರಂಗಮಣಿ ಅಂತ ಹೇಳಿ.
ಹಾ ಹಾ ಹಾ
ಇದು ಪೂರ್ತಿ ಚೆನ್ನಾಗಿ ಕಾಣಿಸುತ್ತೆ ಇದು. ನೀವು ಪಾಟು ಮಾಡ್ಬೋದು ಇದನ್ನ, ಪೆನ್ ಸ್ಟ್ಯಾಂಡಿಗೆ ಬರೋದಂತ ಹೇಳ್ತಾ ಇಲ್ಲ.
ಹಾ ಪಾಟ್ ಮಾಡ್ಬೋದು.
ಸಣ್ಣ ಸಣ್ಣ ಪಾಟ್ ಎಲ್ಲ ಹಾಕಿರ್ಬೋದು, ತುಂಬಾ ಚೆನ್ನಾಗಿ ಕಾಣುತ್ತೆ ಮನೆಗೆ.
ಹಾ ಹಾ
ಅದು ಇದು ಫುಲ್ ಟ್ರೈಬ್.
ಪಾಟ್ ಹಾಕಿದ್ರೆ ಇದೆ, ನೀರ್ ಹಾಕಿದ್ರೆ ಏನಾಗಲ್ಲ ಇದ?
ಇಲ್ಲ, ಏನಾಗಲ್ಲ ಅಷ್ಟೊಂದು.
ಏನಾಗಲ್ಲ. ಹಾ ಹೌದು.
ಬಾನ್ ತುಂಬಾ ನೀರ್ ಹಾಕಲ್ಲಲ್ವಾ, ಸಣ್ಣ ಸಣ್ಣ ಪ್ಲಾಂಟ್ ಇರುತ್ತಲ್ಲ ಒಂದ್ ಪ್ಲಾಂಟ್ ಅಲ್ಲಿ.
ಹಾ ಹಾ ಹಾ.
ಇಲ್ಲಿ ನೋಡಿ, ಟ್ರೈಬ್ ಲುಕ್ ಇದೆ.
ಹಾ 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 ಹಾ
ಟ್ರೈಬ್ ಇದು ವಾಸ್ಗಳು. ನೀವು ಸಣ್ಣ ಸಣ್ಣ ಮನೆ ವಾಸ್ ಗಿಡಗಳನ್ನೆಲ್ಲ ಇಟ್ಕೊಂಡು.
ವಾಸ್ ಇದಕ್ಕೆಲ್ಲ ಎಷ್ಟಾಗತ್ತೆ?
ಇದು ಟೂ ಫಿಫ್ಟಿ ಈಚ್ ಇರುತ್ತೆ.
ಈ ಟೂ ಫಿಫ್ಟಿ. ಹಾ
ಇದು ನೋಡಿ, ಇದು ಟ್ರೈಬ್ ತರ ಲುಕ್ ಕಾಣುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ ಇದೆಲ್ಲ ಪೂರ್ತಿ.
ಹ್ಮ್ ಹ್ಮ್ ಹ್ಮ್
ಫುಲ್ ಟ್ರೈಬ್ ತರ ಲುಕ್ ಕಾಣುತ್ತೆ ನಿಮ್ಗೆ ಅದು. ಮತ್ತೆ ಕಂಪ್ಲೀಟ್ಲಿ ಎಲ್ಲ ಹ್ಯಾಂಡ್ ಮೇಡ್ ಇರುತ್ತೆ, Natural ಇರುತ್ತೆ.
Hand made, natural.
ಬೇರೆ ಬೇರೆ ಅಂತ ಲ್ಯಾಂಪ್ಸ್ ಇದೆ ನೋಡಿ, ಇಲ್ಲಿದೆ, ರೋಸ್ ಇದೆ.
ಸರ್, ಇದು ಬೀಜದಲ್ಲಿ ಮಾಡಿರೋದು.
ಇದು ಭತ್ತದ ಬೀಜದಿಂದ ಮಾಡಿರೋದು, ಭತ್ತದ ಬೀಜ.
ಹಾ, ಯಾವ್ದ್ ಬೀಜ? ಭತ್ತದ ಬೀಜ. ಹಾ, ಇದು ಕುಂಬಳು ಬೀಜ.
ಹೌದು, ಅದರಿಂದ ಮಾಡಿರೋ ಸರಗಳಿದಾವೆ ಬೇರೆ ಬೇರೆ ಇದರಿಂದ.
ಸರ್, ಇದು
ಇದು ಸೀಡ್ಸ್ ಇಂದ ಮೇಡಮ್, ಅದು ಏರಿ.
ಇದು ಸೀಡ್ಸ್ ಇದೆ.
ಹೌದು,
ಓಕೆ ಸರ್, ಆಯ್ತು. ಬೇಕು ಅಂದ್ರೆ ನಾನು ಕಾಂಟ್ಯಾಕ್ಟ್ ಮಾಡ್ತೀನಿ ನಿಮ್ನ.
ಖಂಡಿತ.
ತುಂಬಾ ವೆರೈಟೀಸ್ ಹಲ್ಸಿದೆ, ಇಪ್ಪತ್ತೈದು ವೆರೈಟೀಸ್ ಹಲ್ಸಿದೆ ಅಂತ ಹೇಳ್ತಾ ಇದ್ದಾರೆ. ಯಾವ ತರ ಅಂತ ನೋಡ್ಬೇಕು. ಇದು ಹೋದ್ಸಲ ತೋರ್ಸಿದ್ನಲ್ಲ, ಅದೇ ಉಪ್ಪಿನಕಾಯಿ ಚಿಪ್ಸ್.
Preservatives, hundred percent natural, no color or preservatives added.
ಇದು ಹೋದ್ಸಲ ತೋರ್ಸಿದ್ನಲ್ಲ ಅದೇ. ಇದು ಆಮ್ಲ Juice, natural amla juice ಇದು, ನಲ್ಲಿಕಾಯಿ ಜ್ಯೂಸ್.
Thank you ma'am. ನಿಮಗೆ ಬೇಕಂದ್ರೆ ನೀವು ಫಾಲೋ ಮಾಡಿ ಇನ್ಸ್ಟಾಗ್ರಾಮ್ ಅಂಡ್ ಆರ್ಡರ್ ಪ್ಲೇಸ್ ಮಾಡ್ಬೋದು
ಆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ಇವ್ರನ್ನ ಕೇಳೋಣ ಬನ್ನಿ.
ವೆಬ್ಸೈಟ್ ಅಲ್ಲಿ.
ಮೇಡಮ್, ಇದ್ರ ಬಗ್ಗೆ ಏನು ಅಂತ ಹೇಳಿ, ಪ್ರಾಡಕ್ಟ್ ಬಗ್ಗೆ.
ಹಾ ಮ್ಯಾಮ್, ಇದು ಆಮ್ಲ ಜ್ಯೂಸು.
ಹಾ
ಅಂದ್ರೆ ಇದನ್ನ ನಾವು ಯಾವುದೇ ತರ ಆಡೆಡ್ ಪ್ರಿಸರ್ವೇಟಿವ್ಸ್ ಹಾಕಿಲ್ಲ, ಶುಗರ್ ಹಾಕಿಲ್ಲ, ನ್ಯಾಚುರಲ್ ಮೆಥಡ್ ಅಲ್ಲಿ ಮಾಡಿರೋದು.
ಹಾ
ಪ್ಯಾಸ್ಚರೈಸೇಷನ್ ಮೆಥಡ್ ಅಂತ ಕರಿತೀವಿ ಇದನ್ನ.
ಓಕೆ, ಹಾ
ಸೊ ಇದು forty five days shelf life ಇರುತ್ತೆ. ನೀವು ನಾರ್ಮಲ್ ಮನೆಯಲ್ಲಿ ಹೇಗ್ ಮಾಡ್ತೀರಾ, ನಾವು ಹಾಗೆ ಮಾಡಿದೀವಿ ಜ್ಯೂಸ್ ನ.
ಹಾ ಹಾ
ನಲ್ಲಿಕಾಯಿ ನೀರು ಮತ್ತೆ ಮೆಣಸು, ಜೀರಿಗೆ, ಪುದೀನ ಇದನ್ನೆಲ್ಲ ಹಾಕಿ, ಶುಂಠಿ ಇದನ್ನೆಲ್ಲ ಹಾಕಿ ಮನೆಯಲ್ಲಿ ಹೇಗ್ ಮಾಡ್ತಾರೆ ಹಾಗೆ ಮಾಡಿದೀವಿ.
ಓಕೆ, ಹಾ
ಇದನ್ನ ನಾವು ಪೌಚ್ ಮಾಡಿದ ಉದ್ದೇಶ ಏನಂತಂದ್ರೆ, ಈಗ ಒಂದು ಡಿಟಾಕ್ಸ್ ಸೆಷನ್ಗೆ ಇದು ಆಮ್ಲ ತುಂಬಾ ಒಳ್ಳೇದು.
ಹಾ ಹಾ
Rich in vitamin C and antioxidants ಇರೋದ್ರಿಂದ ಗಟ್ ಹೆಲ್ತ್ ತುಂಬಾ ಇಂಪ್ರೂವ್ ಆಗುತ್ತೆ.
ಓಕೆ, ಹಾ ಹ್ಮ್
ತುಂಬಾ ಜನಕ್ಕೆ ಇದ್ರದ್ದು ಬೆನಿಫಿಟ್ಸ್ ಗೊತ್ತಿಲ್ಲ ಅಂಡ್ ಗೊತ್ತಿರೋರು ಮಾಡ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ಅದು ಈಸಿ ಆಗ್ಲಿ ಅನ್ನೋದಕ್ಕೋಸ್ಕರ ಸ್ಟಾರ್ಟಿಂಗ್ ನಾವು ಬಾಟಲ್ ಮೆಥಡ್ ಅಲ್ಲಿ ಚಾಮರಾಜನಗರದಲ್ಲಿ ಸ್ಟಾರ್ಟ್ ಮಾಡಿದ್ವಿ.
ಹೌದು, ಕರೆಕ್ಟ್. ಹಾ
ಬಟ್ ಏನಾಯ್ತು ಅಂತಂದ್ರೆ, ಬಾಟಲ್ಸ್ ನ ನಾವು ಕಲೆಕ್ಟ್ ಮಾಡ್ಕೊಂಡು ವಾಪಸ್ ಕಲೆಕ್ಟ್ ಮಾಡ್ಕೊಳ್ಳೋದು ಇದೊಂದು ದೊಡ್ಡ ಹೆಡೇಕ್ ಆಯ್ತು. ಸೊ ಹಾಗಾಗಿ ಪೌಚ್ ಮೆಥಡ್ ಬಂದ್ವಿ ನಾವಿವಾಗ ಆಲ್ರೆಡಿ.
ಹೌದು, ಹಾ ಪೌಚ್. ಹಾ, ಇದನ್ನ ನಾವು ಹೆಂಗೆ ಅಂತಂದ್ರೆ ಬಸ್ಸಲ್ಲಿ ಎಲ್ಲ ಜರ್ನಿ ಹೋಗ್ತಾ ಇದ್ದಾಗ್ಲೂನು ಆರಾಮಾಗಿ ತಗೊಂಡ್ ಹೋಗ್ಬೋದು.
ಯಾ, ತಗೊಂಡ್ ಹೋಗ್ಬೋದು.
ಓಕೆ, ಇದ್ರಲ್ಲಿ ಶುಗರ್ ಆಡ್ ಆಗಿಲ್ಲ.
ಯಾವುದೇ ತರ ಆಡೆಡ್ ಶುಗರ್ ಇಲ್ಲ.
ಹಾ,
ನಿಮ್ಗೆ ಏನಂದ್ರೆ ರೆಗ್ಯುಲರ್ ಆಗಿ ಕನ್ಸ್ಯೂಮ್ ಮಾಡೋದ್ರಿಂದ ಕಾನ್ಸ್ಟಿಪೇಷನ್ ಇಶ್ಯೂಸ್ ಇತ್ತು ಅಂತಂದ್ರೆ, ಬ್ಲೋಟಿಂಗ್ ಪ್ರಾಬ್ಲಮು, ಸ್ಕಿನ್ ಅಲ್ಲಿ ಅಲರ್ಜೀಸು, ಹೇರ್ ಏನಾದ್ರು ತಿನ್ನಾಗ್ತಾ ಇದೆ ಅಂತಂದ್ರೆ, ಆಮ್ಲ ಬೆನಿಫಿಟ್ಸ್ ಎಲ್ರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ. ಬಟ್ ಸ್ಟಿಲ್ ಶುಗರ್ ಲೆವೆಲ್ ಏನಾದ್ರು ತುಂಬಾ ಜಾಸ್ತಿ ಆಗ್ತಿದೆ ಅಥವಾ ವೇರಿ ಆಗ್ತಿದೆ ಅಂತಂದ್ರೆ, ಖಾಲಿ ಹೊಟ್ಟೆಲಿ ಈ ಜ್ಯೂಸ್ ಕನ್ಸ್ಯೂಮ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಿಮ್ಗೆ ನಿಮ್ಗೆ ಬೆನಿಫಿಟ್ಸ್ ನಿಮ್ಗೆ ಇಮಿಡಿಯೇಟ್ ಆಗಿ ಸ್ಟಾರ್ಟ್ ಆಗೋದು ಗೊತ್ತಾಗತ್ತೆ.
ಹೌದು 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 ಹಾ ಗೊತ್ತಾಗತ್ತೆ.
ಸೊ ಗ್ಯಾಸ್ಟ್ರಿಕ್ ಅಂತೂ ನಿಮ್ಗೆ ಇಮಿಡಿಯೇಟ್ ಆಗಿ ಸ್ಟಾರ್ಟ್ ಆಗೋದು ಗೊತ್ತಾಗುತ್ತೆ. ಶುಗರ್ ಅಂತಂದ್ರೆ ಅದಕ್ಕೆ ಒಂದ್ ಸ್ವಲ್ಪ ನಾಮಿನಲ್ ಟೈಮ್ ಬೇಕು. ಒಂದ್ ಹಂಡ್ರೆಡ್ ಡೇಸ್ ಆದ್ರೂ ಕನ್ಸ್ಯೂಮ್ ಮಾಡಿದ್ರೆ ಅವ್ರಿಗೆ, ಇಲ್ಲದೆ ಇದ್ರು ಸ್ಟಾರ್ಟಿಂಗ್ ಫಸ್ಟ್ ಇದನ್ನ ಕನ್ಸ್ಯೂಮ್ ಮಾಡಕ್ ಮುಂಚೆ ಅವರು ಫುಲ್ ಹೆಚ್ ಬಿ ಟೆಸ್ಟ್ ಮಾಡಿಸಿ ಅದ್ರ ನೋಡ್ಕೊಳ್ಳಿ.
ಓಕೆ,
ಅಂಡ್ ಸೆಕೆಂಡ್ ಅಂದ್ರೆ ಒಂದ್ ಫಾರ್ಟಿ ಡೇಸ್ ಆದ್ಮೇಲಿಂದ ಅಟ್ಲೀಸ್ಟ್ ಒಂದ್ ಸಣ್ಣ ಅಮೌಂಟ್ ಆದ್ರೂ ಡಿಫ್ರೆನ್ಸ್ ಗೊತ್ತಾಗತ್ತೆ ಅವ್ರಿಗೆ.
ನೋಡಿದ್ರೆ ಹಾ ಗೊತ್ತಾಗತ್ತೆ ಮ್ಯಾಮ್. ಇದು ಆ, ಬೇಕು ಅಂದ್ರೆ ನಾವು ಬೆಲ್ಲ ಅಥವಾ ಸಕ್ಕರೆನ ಆಡ್ ಮಾಡ್ಕೋಬಹುದು. ಇಲ್ಲ,
ಬೇಡ ಅಂತ ಇನ್ಸಿಸ್ಟ್ ಮಾಡ್ತೀವಿ ಮ್ಯಾಮ್. ಯಾಕಂದ್ರೆ ಶುಗರ್ ಇದಕ್ಕೆ ಆಡ್ ಮಾಡಿದ್ರೆ ಮತ್ತೆ ನಿಮ್ಗೆ ಅದ್ರ ಬೆನಿಫಿಟ್ಸ್ ಮತ್ತೆ ಶುಗರ್ ಲೆವೆಲ್ ಜಾಸ್ತಿ ಆಗ್ತಾ ಹೋಗುತ್ತೆ.
ಬೆನಿಫಿಟ್ಸ್ ಕಡಿಮೆ ಆಗತ್ತೆ. ಬಟ್ ನಾವು ನಾರ್ಮಲ್ ಜ್ಯೂಸ್ ಕುಡಿಬೇಕು ಅಂತ ಅನ್ಸ್ದಾಗ ನಾವು ಆಡ್ ಮಾಡ್ಕೊಂಡ್ ಕುಡಿಬೋದು ಬೇಕಾದ್ರೆ.
ಇಲ್ಲ ಮ್ಯಾಮ್, ನಾವ್ ಇನ್ಸಿಸ್ಟ್ ಮಾಡಲ್ಲ. ಬಟ್ ಅದು ಅವ್ರ ಟೇಸ್ಟ್ ಬಿಟ್ಟಿದ್ದು.
ಹಾ ಓಕೆ,
ಒಂದ್ ಸ್ವಲ್ಪ ನಾವು ಉಪ್ಪು ಹಾಕಿರೋದ್ರಿಂದ ಬಿ ಪಿ ಪೇಷಂಟ್ಸ್ ಕೆಲವರು ಒಬ್ಬೊಬ್ರು ನೀರ್ ಆಡ್ ಮಾಡ್ಕೊಳ್ತಾರೆ ಅಷ್ಟೇ.
ಹಾ
ಅದ್ ಬಿಟ್ರೆ ಶುಗರ್ ನಾವ್ ಇನ್ಸಿಸ್ಟ್ ಮಾಡಲ್ಲ.
ಹಾ ಹಂಗೇನೆ. Okay ma'am,
because ಯಾಕಂದ್ರೆ ಇದು ವಿಟಮಿನ್ ಸಿ ನಿಮ್ಗೆ ಒಳಗಡೆ ಹೋಗ್ಬೇಕು.
ಓಕೆ, ಹಾ
ಸೊ ಏನಂದ್ರೆ ಆಮ್ಲ ಇದು ಈಕ್ವಲ್ ಟು ಟ್ವೆಂಟಿ ಆಪಲ್ ಅಂತ ಹೇಳ್ತಾರೆ ಇಂಡಿಯನ್ ಇದ್ರಲ್ಲಿ.
ಹೌದು ಹೌದು ಹೌದು.
ಸೊ ಹಾಗಾಗಿ ಆ ಬೆನಿಫಿಟ್ ಒಳಗಡೆ ಹೋಗ್ಲಿ ಅನ್ನೋದಷ್ಟೇ.
Okay ma'am, okay, thank you ma'am, thank you. ನಾನು ಬೇಕು ಅಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತೀನಿ ಮ್ಯಾಮ್.
ಶ್ಯೂರ್ ಶ್ಯೂರ್ ಹಿಂದೆನೆ ನಂಬರ್ ಇದೆ and website address ಇದೆ.
Thank you. Okay
ಸೊ ವೆಬ್ಸೈಟ್ ಅಲ್ಲಿ ಕೂಡ ಸರ್ಚ್ ಮಾಡೋ ಆನ್ಲೈನ್ ಅಲ್ಲಿ. ಹಾಗೆ ನಮ್ದು ಜಾಗರಿ ಕೂಡ ಇದೆ.
ಹ್ಮ್
ಹಾಗೆ ನಮ್ದು ಜಾಗರಿ ಪೌಡರ್ ಕೂಡ ಇದೆ. ಇದು ನ್ಯಾಚುರಲ್ ಮೆಥಡ್ ಅಲ್ಲಿ ಆ, ಕಬ್ಬನ್ನ ಗ್ರೋ ಮಾಡಿ, ಅಂತಂದ್ರೆ ಬೆಳೆದು ಅದನ್ನ ಪ್ರಾಸೆಸ್ ಮಾಡಿ ಮಾಡಿರೋದು ಇದು.
ಓಕೆ, ಹಾ ಹಾ ಓಕೆ, ಹಾ
ಇದಕ್ಕೂ ಯಾವುದೇ ತರ ಕೆಮಿಕಲ್ಸ್ ಇರೋದಿಲ್ಲ. ಜಸ್ಟ್ ಟೇಸ್ಟ್ ನೋಡಿ.
ಓಕೆ, ಹಾ ಹ್ಮ್
ಇದು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಮೆಥಡ್ ಅಲ್ಲಿ ಮಾಡಿರೋದು. ಇದನ್ನ ನಾನು ಡೈಲಿ ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ, ನನಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿ ಬ್ಲಡ್ ಕಮ್ಮಿ ಆಗಿತ್ತು, ಹಿಮೋಗ್ಲೋಬಿನ್ ಲೆವೆಲ್ ಕಮ್ಮಿ ಆಗಿತ್ತು. ಸೊ ನನ್ ಮೆಡಿಸಿನ್ಸ್ ಕೊಡೋದ್ ಕೊಟ್ರು, ಬಟ್ ನನ್ಗೆ ಅದು ಹೆಲ್ತಿಯಾಗಿ ಇಂಪ್ರೂವ್ ಮಾಡ್ಕೊಳ್ಳೋ ಅವಶ್ಯಕತೆ ಇತ್ತು ಅಂತ ನಾನು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಏನಂದ್ರೆ ಇದು ಬೆಚ್ಚಗಿರೋ ನೀರಿಗೆ ಇದನ್ನ ಹಾಕೊಂಡು ಕುಡಿಯಕ್ಕೆ ಶುರು ಮಾಡಿದೆ.
okay okay ma'am, okay, fine ma'am, thank you ma'am, thank you.
haemoglobin improve ಆಗುತ್ತೆ. so ಹಾಗಾಗಿ.
ತುಂಬಾ ತರ ಹಲಸಿನ ಹಣ್ಣಿದೆ ಅನ್ನಲ್ಲ ನೋಡಿ, ಈ ತರ ಕೆಂಪು ಹಲಸು, ತೂಬಗೆರೆ ಹಲ ಹಳದಿ, ಚನ್ನರಾಯಪಟ್ಟಣದ ಹಲಸು, ಈ ತರ ಸಿಂಗಾಪುರ್ ಹಲಸು, ಸುಮಾರ್ ವೆರೈಟಿ ಹಲಸಿನ ಹಣ್ಣು ಇಟ್ಟಿದ್ದಾರೆ.
ಇಲ್ಲಿ ಏನಂತಂದ್ರೆ ಇಷ್ಟು ಜನನ ನೋಡಿ ಇಲ್ಲಿ ಬರಕ್ಕೆ ತುಂಬಾ ಖುಷಿ ಆಗ್ತಾ ಇದೆ ನನ್ಗೆ. ತುಂಬಾ ಹಲಸಿನ ಹಣ್ಣು ನಿಜವಾಗ್ಲೂ ಇದನ್ನ ಫಸ್ಟ್ ಟೈಮ್ ನಾನ್ ನೋಡ್ತಾ ಇರೋದು. ಇಷ್ಟೊಂದ್ ತರ ಹಲಸಿನ ಹಣ್ಣು, ಇಷ್ಟೊಂದ್ ಜನ, ಇಷ್ಟೊಂದ್ ತರ ಹಲಸಿನಂದು ತಿಂಡಿಗಳು, ಇದ್ರ ಜೊತೆಗೆ ಆಹಾರ ಮೇಳ. ನೋಡಿ ಇಷ್ಟು ತರ ಹಲಸಿನ ಹಣ್ಣು ಇಟ್ಟಿದ್ದಾರೆ. ನೆಕ್ಸ್ಟ್ ಇಲ್ಲಿ ಆಹಾರ ಮೇಳ ಇದೆ. ಆಹಾರ ಮೇಳದ ಒಳಗಡೆ ನೋಡಿ ಇಷ್ಟೊಂದು stalls ಇಟ್ಟಿದ್ದಾರೆ. ಇಲ್ಲಿ ಹಲಸಿಂದು ಹಪ್ಪಳ, ಹಲಸಿಂದು ಅಂತಾನೆ ಅಲ್ಲ, ಎಲ್ಲಾ ತರದ ಹಪ್ಪಳಗಳು ಇದೆ ಇಲ್ಲಿ. ಜಾಕ್ ಫ್ರೂಟ್ ಮಿಲ್ಕ್ ಶೇಕ್ ಸಿಗತ್ತೆ ನೋಡಿ. ನ್ಯಾಚುರಲ್ ಆಗಿ ಮಾಡ್ತಾ ಇದ್ದಾರೆ ಜಾಕ್ ಫ್ರೂಟ್ ನ ಯೂಸ್ ಮಾಡ್ಕೊಂಡು. ಉತ್ತರ ಕರ್ನಾಟಕದ್ದು ಸ್ಪೆಷಲ್ ಹೋದ್ಸಲ ನಾನ್ ತಗೊಂಡಿದ್ನಲ್ಲ, ಅದ್ ಸಿಗ್ತಾ ಇದೆ ಇಲ್ಲಿ. ಅದ್ ಬಿಟ್ರೆ ಹಲಸಿನಕಾಯಿ ಸಮೋಸ, ಹಲಸಿನಕಾಯಿ ಮಂಚೂರಿ ಹೊಸದಾಗಿದೆ ನೋಡಿ. ಹಲಸಿನಕಾಯಿ ಮಂಚೂರಿ, ಹಲಸಿಂದು ಮಂಚೂರಿ. ಇದು ಇಷ್ಟೊತ್ತು ನಾನು ಹಲಸಿನ ಮೇಳದಲ್ಲೇ ಇದ್ದೆ. ತುಂಬಾ ಚೆನ್ನಾಗಾಯ್ತು ಹಲಸಿನ ಮೇಳ. ಡ್ರಾಯಿಂಗ್ ಕಾಂಪಿಟೇಷನ್ಸ್ ಇತ್ತು, ತುಂಬಾ ಜನ ಮಕ್ಕಳು ಬಂದಿದ್ರು, ಜೊತೆಗೆ ಆಹಾರ ಮೇಳನೂ ಇತ್ತು, ತುಂಬಾ ಚೆನ್ನಾಗಿತ್ತು. ಇವತ್ತು ಮತ್ತೆ ನಾಳೆ ಇದೆ. ನೀವು ಸಾಧ್ಯ ಆದ್ರೆ ನಾಳೆ ಅಟೆಂಡ್ ಮಾಡಿ. Mysore ನಂಜರಾಜ ಬಹದ್ದೂರ್ ಚೌಲ್ಟ್ರಿಲಿ ನಡೀತಾ ಇರೋದು. ನಮಸ್ಕಾರ.